ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ ಸರ.
ಆರಾಮ್ರಿ ಅಪ್ಪ?
ಆರಾಮ ನೋಡಿ ಸರ್, ಆರಾಮ.
ಅಜ್ಜ, ನಿಮ್ಮ ಹೆಸರು ಏನಪ್ಪ?
ಹಾಂ, ರಾಮಣ್ಣ ಉಕ್ಕಿ ಅಂತ ಸರ್.
ರಾಮಣ್ಣ ಉಗ್ಗಿ. ರಾಮಣ್ಣ ಅಜ್ಜರ, ಈ ಭೂಮಿ ಎಂತ ಸೌಳು ಐತೆ ಅಂತ ಹೇಳಿದ್ರು.
ಹೇಳ್ರಿ ಸರ್.
ಈಗ ನನಗೆ ನೋಡಕ್ ಇದು ಭಾಳ ಚಂದ ಕಾಣಿಸ್ಲಿಕತ್ತೈತಿ.
ಹಾಂ, ಸವಳು.
ಈಗ ಎಲ್ಲಾ ಬೆಳೆ ಐತೆ, ಹೂಕೋಸ್ ಐತೆ, ಎಲ್ಲ ಚಂದ ಕಾಣಿಸ್ಲಿಕತ್ತದ.
ಹಾಂ, ರೈಟ್, ಹೌದು ರೀ. ಹಾಂ, ಹೌದು ಹೌದು ಹೌದು.
ಇಂಥ ಹೂಕೋಸನ್ನ ಬೆಳೆಯುವಂತ ಭೂಮಿನ ಹೆಂಗ ಹದ ಮಾಡಿದ್ರಿ?
ಹಾಂ ಹಾಂ ಹ್ಞೂ, ಹೌದು ಹೌದು ಹೌದು.
ಅಲ್ಲ, ಇದನ್ನ ಹೇಳಿದ್ರು ಅವರು, ನೀರಿತ್ತು, ಬರೇ ಹೆಲ್ವಿ ಊಟಿ ಕಿತ್ತುವಂತ ಜಾಗ ಐತೆ ಅಂತ ಹೇಳಿದ್ರು.
ಹಾಂ ಹಾಂ, ಹೌದು ಹೌದು ಸರ್.
ಇಂಥ ಭೂಮಿನ, ಬರಡು ಭೂಮಿನ ಹೆಂಗ ಅದನ್ನ ಫಸಲು ಬರ್ತಕ್ಕಂಥ ಜ- ಜಮೀನ್ ಮಾಡಿದ್ರಪ್ಪ?
ಹಾಂ, ಈಗ ಹೇಳ್ತೀನಲ್ರಿ ಸರ್, ಈಗ ಗುಳೆದಾಳ ಅಂತ ಐತ್ರಿ ಇಲ್ಲಿ ಕೆರೆಯಾಗ ಬಂದು ಮಣ್ಣು ಇರ್ತಾರೆ, ಒಂಡು ಮಣ್ಣು ಪೂರ್ತಿ ಕುಂಬಾರಿ ಅಂತ ತರ್ತಾರಲ್ರಿ, ಆ ಥರ ಇರ್ತಾರೆ ಹೆರಿ ಮಣ್ಣದ್ದು ಅಂಥದ್ದು ಒಂದು ನೂರಾರು ಬ ಗಾ ಬಂಡಿ ಏರಿದ್ರಿ.
ಹ್ಮ್ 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 ಹ್ಮ್
ಆಮೇಲೆ ಅದನ್ನು ಎಷ್ಟು ಏರ್ಬೇಕಂದ್ರೆ ಒಂದು ಪೂಟ ಏರಿದ್ರು ನೋಡ್ರಿ ಒಟ್ಟು ಇಡೀ ಒಂದು ಎಕರೆಗೆ ಒಂದು ಪೂಟ್ ಕಟ್ತಾರೆ ಬಿದ್ದತ್ ನೋಡ್ರಿ ಅಷ್ಟು ಎತ್ತರ.
ಅಷ್ಟು ಫಲವತ್ತಾದ ಮಣ್ಣು ತಂದು ಹಾಕಿದ್ರಿ.
ಹಾಂ, ಮಡಿಕೆ ಮಡಿಕೆ ಹೊಡೆದ್ನಂದ್ರೆ ಆ ಸೌಳು ಭೂಮಿ ತಟ್ಟಿರಬಾರ್ದು.
ಹ್ಮ್ ಎಷ್ಟು ಎಕರೆಗೆ ಹಾಕಿದ್ರಿ ಅದನ್ನೆಲ್ಲ?
ಒಂದು ಎಕರೆಗೆ ಹಾಕಿ ನೋಡ್ರಿ, ಅಲ್ಲಿ ಐತೆ ನೋಡ್ರಿ ಅದು ಅಷ್ಟು ಒಂದು ಎಕರೆಗೆ ಹಾಕಿದ್ರಿ.
ಇಡೀ ಒಂದ್ ಎಕರೆ ಐತಿ ಅದು. ಅಬ್ಬಾ ಅಬ್ಬಾ ಅಬ್ಬಾ.
ಅಲ್ಲಿದ್ದ ಅದು ಬದ್ಲಿದು ಮತ್ತೆ ಬಾಯಿ ಒಂದು ಒಂದಲ್ರಿ, ಅದು ಹನ್ನೆರಡು ದಿನಸಿನ ಮಣ್ಣು ಹೇರಿ ಈಗ ಅಡ್ಡಿಲ್ಲ.
ಹ್ಮ್
ಈ ವರ್ಷ ಒಳ್ಳೆ ಫಸಲು ಭಾರಿ ಮಸ್ತ್ ಬಂತು ನೋಡ್ರಿ ಕೋಸು.
ಇದು ಭಾಳ ಚೆನ್ನಾಗಿ ಬಂದೈತ್ರಿ ಇದು.
ಹಾಂ, ಹೂಕೋಸು ಏ ಭಾಳ ಚೆನ್ನಾಗಿ ಬಂದತ್ತೆ ರೀ, ಅಡ್ಡಿಲ್ಲ ಒಂದು.
ಅಲ್ಲೇ ಜಾ, ಈಗ ಹೂಕೋಸು ಫಸಲ್ ಬಂದ್ಬಿಟ್ಟತಿ ಇದು.
ಹಾಂ ಹಾಂ, ಏ ಬಂದತ್ತೆ, ಕಡ್ದು ಕಡ್ದು ಬಿಟ್ಟಿವಲ್ಲ ರೀ ಎಲ್ಲ ಹಚ್ಚಿ. ಹಾಂ ಹಾಂ,
ಅಲ್ಲ, ಕಡ್ದಿರಲ್ಲ ಇದನ್ನ. ಇದು ಎಷ್ಟು ಹೋಗೈತ, ಎಷ್ಟು ಕ್ವಿಂಟಲ್ ಆತಪ್ಪ?
ಏ ಕ್ವಿಂಟಲ್ ಗಟ್ಟಲೆ ಅಲ್ರಿ ಅದು, ಒಂದು ಚೀಲಕ್ಕೆ ಒಂದೂರ ಎಂಬತ್ತು ಎರಡು ನೂರು ತನಕ ಆಗೈತೆ ನೋಡ್ರಿ. ಇಲ್ಲೇ ಇಳಕಲ್ಲು ಹುನಗುಂದ
ಈಗ ಇದ್ರ ಫಸಲಿಂದ ಇದು ಆದಾಯ ಎಷ್ಟು ಬಂತು?
ಅದೇ ಒಂದು ತೊಂಬತ್ತು ಸಾವಿರ ಆಗೈತೆ ನೋಡ್ರಿ ಸರ್. ಈಗ ತೊಂಬತ್ತು ಸಾವಿರ, ಇನ್ನೊಂದು ಹಾಂ ಇನ್ನೊಂದು ಹತ್ತು ಸಾವಿರ ಆಗತ್ತೆ ನೋಡ್ರಿ ಈಗ, ಅಡ್ಡಿ ಇಲ್ಲ.
ತೊಂಬತ್ತು ಸಾವಿರ. ಇನ್ನೂ ಒಂದು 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 ಲಕ್ಷ ಆಗತ್ತೆ.
ಹಾಂ, ಒಂದು ಲಕ್ಷ ಆಗತ್ತೆ ರೀ ಈಗ, ಅಡ್ಡಿ ಇಲ್ಲ. ಆದ್ರೆ ಏ ಪರವಾಗಿಲ್ಲ ರೀ ಅದು ಅಂತ ಏನು ಮಾಡಂತ ಮಾಡೋದ್ರಿ, ಪ್ರಗತಿ ಪರ ಏನಂತ ಹಂಗೇನಿಲ್ಲ ರೀ ಅದು.
ಪರವಾಗಿಲ್ಲ. ಆ, ಒಳ್ಳೆ ಪ್ರಗತಿಪರ ರೈತರಾಗಿರಿ. ಅಲ್ಲೇ ಜಾ, ನೀವು ಅವಾಗಿನ ಕಾಲದಿಂದನೂ ಈ ಬೆಳೆ ಬೆಳೆದ
ನಾವು ಹಾಂ ಒಕ್ಕಲ್ತ ಹಾಂ ರೈಟ್, ಒಕ್ಕಲ್ತನ ಮಾಡ್ಕೊಂತ ಬಂದ್ರಿ. ಯಾವ ಭೂಮಿಯಾಗ ಏನು ಹಾಕ್ಯಾರ ಬೆಳಿತೆ ಅನ್ನೋದು ಸ್ವಲ್ಪ ದರ್ಗೊಂಡು ಮಾಹಿತಿ ಆಗ್ಬಿಡುತ್ತೆ ರೀ ಎಲ್ಲ ನಮಗೆ.
ಐತೆ, ಆಗೈತ್ರಿ.
ಹಾಂ, ಮಾಹಿತಿ ಆಗೈತೆ ರೀ. ಹಂಗಾಗಿ ಅಲ್ಲೇ ಐವತ್ತೆಂಟು ವಯಸ್ಸು ನೋಡ್ರಿ ಈಗ.
ಎಷ್ಟು ಅಜ್ಜರ ವಯಸ್ಸು ನಿಮ್ಗೆ? ಐವತ್ತೆಂಟು ವಯಸ್ಸು.
ಐವತ್ತೆಂಟು ವಯಸ್ಸು ಆಗಿದೆ ಈಗ.
ಎಷ್ಟು ಯಶಸ್ಸು ಕಂಡೀರಪ್ಪ ಅಜ್ಜರ ಇದ್ರಾಗ?
ಏನು ಮಾಡಂತ ಮಾಡೋದ್ರಿ ನಮ್ಮ ಇದನ್ನ ಬಿಟ್ಟಿಂದ ಮತ್ತೇನು ಬರ್ತಾರೆ ಸರ್ ನಮಗೇನು ಏನು ಬರ್ಕನಕ್ಕೆ ಬರ್ತಾ ಏನು ಮಾಡಕ್ಕೆ ಬರಲ್ಲ. ಇದೇ ಎತ್ತು ಮೇಸೋದು, ಎಮ್ಮೆ ಮೇಸೋದು.
ಏನ್ ಕಲ್ತೀರಪ್ಪ ಅಜ್ಜ ನೀವು?
ಏ ಏಳನೇ ತನಕ ಅಷ್ಟೇ ಕಲ್ತಿರಿ, ಶಾಲೆ ಕಲ್ತಿಲ್ಲ ಭಾಳ.
ಏಳನೇದ್ ಕಲ್ತೀರಲ್ಲ?
ಹಾಂ, ಏಳನೇ ಅಷ್ಟೇ ರೀ. ಹಾಂ, ಆಯ್ತು.
ಬಾ ಬಾ. ಅಲ್ಲ ಅಜ್ಜ, ನೀವು ಈಗ M A degree P H D ಮಾಡಿದ್ರು ಸಹಿತ ಅವ್ರಿಗೆ ಏನದ ಅದ?
ಹ್ಞೂ, ಅವರು ಇರ್ತಾರಲ್ರಿ, ಅವ್ರಿಗೆ ಏನು ಶಾಲ್ಯಾಗ ಅಷ್ಟೇ ಶಾಣೆ ಇರ್ತಾರೆ ಅವ್ರಿಗೆ. ನಮ್ಮ ಒಕ್ಕಲ್ತನದಾಗ ಯಾರು ಶಾಣೆ, ಅನುಭವ ಏನು ಇರ್ತಾರೆ ಅವ್ರಿಗೆ.
ನಿಜ ನಿಜ, ನಾವು ಬುಕ್ದಾಗ ಓದಿರ್ತೀವಿ, ನಮ್ಗೆ ಏನ್ ಇರ್ತದ ನಾಲೆಜ್?
ಹಾಂ, ಹೌದೌದು. ಅನ್ನ ಅದ ಅದನ್ನು ನೋಡ್ಕೊಂಡು ಮಾಡೋದು ಬೇರೆ, ಅನುಭವನ ಬೇರೆ ರೀ ಅದು.
ಹೌದಜ್ಜ.
ಹಾಂ, ಪುಸ್ತಕ ಓದ್ಕೊಂಡು ಓದಿ ಮಾಡಿದ್ರೆ ಅದು ಬರಗಲ್ರಿ ಅದು, ಅದು ಯಶಸ್ವಿನೇ ಆಗಲ್ಲ ಅದು.
ಹ್ಮ್ ಹ್ಮ್
ಇದು ಯಾವತ್ತೂ ಮಾಡಬೇಕು, ತಾಲೀಮ್ ಅಂತಾರಲ್ರಿ, ತಾಲೀಮು ಮಾಡ್ದಂಗೆ ಭೂಮ್ಯಾಗ ಮಾಡಿದ್ನಂದ್ರೆ ಆಮೇಲೆ ನಮ್ಗೆ ಯಶಸ್ವಿ ಸಿಗುತ್ತಾ, ಸಿ ಕಾಣಿಸ್ತತ್ತ, ಅದು ತಾನಾಗೆ ಬಾಳಿನ ಕಲಿಸ್ಕೊಂತನೇ ಹೋಗುತ್ತೆ ಅದು ಹಿಂಗೆ.
ಹೌದು. ಹಾ, ಯಶಸ್ಸು ಕಾಣತ್ತ.
ಅಲ್ಲಜ್ಜ, ಇದು ಇಷ್ಟೆಲ್ಲ ನೀವು ನೋಡಿ ಈ ವಯಸ್ಸಿನೊಳಗೆ ಎಷ್ಟು ಲವಲವಿಕೆ ಆಗಿದ್ರಿ ಅಲ್ಲ, ಭಾಳ ಸಂತೋಷ ಅಜ್ಜ.
ಹೇಳ್ರಿ. ಹ್ಞೂ. ಏ ಏ ಮಾಡ್ಬೇಕು. ಹಾಂ ಹಾಂ ಹಾಂ.
ನಿಮ್ಮನ್ನ ನೋಡಿದ್ರೆ ಖುಷಿ ಅನ್ಸುತ್ತಾ.
ಅದೊಂದು ನಮ್ಮ
ಇದು ಇದಕ್ಕೆ ಕಾರಣ, ಈ ಈ ಸ್ಫೂರ್ತಿಗೆ ಕಾರಣ ಯಾರಪ್ಪ?
ಹಾಂ ಏನು ನಮ್ಮ ಅಜ್ಜ, ನಮ್ಮ ತಾತ, ನಮ್ಮ ಅಪ್ಪನಾರು ಕಲಿಸ್ಕೊಂತ ಹೋಗಿದ್ರು ಇದು. ಮತ್ತು ನಾವು ಯಾರು ಏನು ಕಲಿಸಿಲ್ಲ ಇದನ್ನ. ಮತ್ತು ಯಾರು ಕಲ್ಸ ಹಾಂ ಏ ಏ ಅವರ ಕಲಿಸ್ಯಾರ.
ಈ ವ್ಯವಸಾಯ ವ್ಯವಸಾಯ ಮಾಡ್ತಕ್ಕಂಥದ್ದು ಅವರೇ ಕಲಿಸ್ಯಾರ.
ಅದ್ರಾಗ ಅವರು ನಮ್ಮ ಜೊತೆಗೆ ಮಾಡ್ಕೊಂತ ಬಂದೇವಲ್ಲ ರೀ.
ಹ್ಮ್.
ಹಂಗಾಗಿ ಅವರು ನಾವು ಒಡನಾಟ ಆಗಿ ಈ ಥರ ಕಲ್ಕೊಂತ ಬಂದೀವಿ ನೋಡ್ರಿ ನಾವು. ಏ ಹಾಂ ಏ ಆರಾಮದೀವಿ ರೀ.
ಭಾರಿ ಸಂತೋಷ ಅಜ್ಜಾರ.
ನಮಗೆ ದುಡ್ದ್ರನ ನಿಧಾನ ಆಗತ್ತೆ ರೀ ಸರ. ನೀವು ಎಲ್ಲಾರು ಸೋಮಾರಿತನ ಹೋಗಿ ಅಡ್ಡಾಡಿ ಓ ಚಾ ಹೋಟ್ಲ್ದಾಗ ಕುಂತ್ಕೊಂಡು ಒಣ ಮಾತು ಮಾತಾಡಿ ಮನೆಗೆ ಬಂದ್ರೆ ನಮಗೇನು ಅಭ್ಯಾಸನೇ ಇಲ್ಲ ರೀ ನಮ್ಗದು.
ಹ್ಮ್ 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 ಅವೆಲ್ಲ ಅಭ್ಯಾಸ ಇಲ್ಲ. ಈ ವ್ಯವಸಾಯ ಬಿಟ್ಟು ಮತ್ತೆ ಏನ್ ಮಾಡ್ತೀರಪ್ಪ ಇದ್ರೊಳಗೆ, ಇದ್ರ ಜೊತೆಗೆ?
ಏ ಮತ್ತೇನಿಲ್ಲ ರೀ, ಸುಮ್ಮನೆ ಹೋದ್ರೆ ಭಜನಿಗೆ ಹೋಗ್ತೀರಿ, ಭಜನೆ ಮಾಡ್ತೀವಿ ನಾವು ಸ್ವಲ್ಪ. ಏ ಭಜನೆ ಮಾಡ್ತೀವಿ ಸ್ವಲ್ಪ ಹಂಗೆ.
ಭಜನಿ ಮಾಡ್ತೀರಿ?
ಹಾಂ ಏ ಅಭ್ಯಾಸ ಐತ್ರಿ ನಮ್ಗೆ.
ಅಬ್ಬ, ಭಜನಿ ಅಭ್ಯಾಸ ಇದೆ,
ಚತುರ್ದಶಿ ಮಾಡ್ತಾರೆ ನಮ್ಮ ಊರಾಗ.
ಅದೇ ನಿಮಗೆ ಟೈಮ್ ಪಾಸ್.
ಏ ಅದು ನಾನು ಎಷ್ಟೊತ್ತಿದ್ರು ಬಿಡಗಲ್ಲ ರೀ ಅದನ್ನ.
ಈ ಸಿನಿಮಾ ಗಿನ್ಮಾ ನೋಡೋದು ಏನಾರ ಅಭ್ಯಾಸ ಐತೇನಪ್ಪ?
ಹಾಂ ಏ ಹಂಗೇನಿಲ್ಲ ರೀ ಅದು. ಏನು ನಮ್ಮ ಸುಮ್ಮನೆ ಸಂಪ್ರದಾಯ ಇಲ್ಲಿ ಹಳ್ಳ್ಯಾಗ ಏನೇನು ಇರ್ತಾವೆ.
ಏನಿಲ್ಲ, ಆ ಥರ ಚಟಗಳಿಲ್ಲ.
ಹಾಂ ಯಾ ಏನಿಲ್ಲ ರೀ. ಏ ಇಲ್ಲ ರೀ, ಹೋದ್ರೆ ಭಜನೆಗೆ ಹೋಗ್ಬೇಕು ರೀ.
ಹಾ ಹಾ ಹಾ
ನಮ್ಗೆ ಅದೊಂದು ಸಂಪ್ರದಾಯ ಚಲೋ ಐತ್ರಿ ಹಳ್ಳ್ಯಾಗ.
ಹಾ ಹಾ
ಅದು ಹೋಗೋದ್ರ ಅಷ್ಟೇ, ಮತ್ತೆ ಮತ್ತೇನಿಲ್ಲ ಬಿಡ್ರಿ ನಮ್ಗೆ. ಚಾನು ಸೇದಗಲ್ಲ ರೀ, ಚುಟ್ಟನು ಸೇದಗಲ್ಲ.
ಹ್ಮ್ ಹ್ಮ್ ಹೇಳಿ.
ಹ್ಞೂ ಸರ, ನಮ್ಮ ಎತ್ತು ಎರಡು ಎತ್ತುಗಳು ಅದಾವೆ ರೀ.
ಹಾಂ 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 ಹಾಂ
ಒಂದು ಎಮ್ಮೆ ಐತ್ರಿ ಸರ, ಒಂದು ಒಂದು ಆಕಳು ಐತ್ರಿ. ಆಕಳು ಹಾಲಂತೂ ನಾವು ಕೇಂದ್ರಕ್ಕೆ ಹಾಕಗಲ್ಲ ರೀ, ನಾವೇ ಬಳ್ಸ್ಕೊಂಬಿಡ್ತೀವಿ ಮಕ್ಕಳು ಊಟ ಮಾಡೋಕ್ಕೆ. ನಾವು ಸ್ವಲ್ಪ ಏನು ಬಿಡ್ರಿ, ಊಟದಂತ ಆರೋಗ್ಯ ಯಾವುದಲ್ಲ ಹಾಲಿನಂಥದ್ದು.
ಯಾಕೆ ಅಜ್ಜ ರೊಕ್ಕ ಬರ್ತದ ಮತ್ತೆ ಹಾಕ್ಬೇಕಿಲ್ಲ? ಹಾ ಹಾ
ಹಂಗಾಗಿ ಸುಮ್ಮನೆ ನಾವು ಎಲ್ಲಿ ಮಾರೋದು, ಏನು ದುಡ್ಡರ ಏನು ನಮ್ಗನ ಸುಮ್ಮನೆ ಊಟ ಮಾಡ್ಕೊಂಬಿಡ್ತೀವಿ ಆರಾಮ್.
ಹಾಲೇ ಅಮೃತ.
ಹಾಂ ಹಾಂ ಅದು ಹಾಂ ಹಾಲೇ ಅಮೃತ ರೀ. ಅದೇ ಬೆಸ್ಟ್ ಊಟನ ಬಾರಿ ಆರೋಗ್ಯ ರೀ ಅದು.
ಹಾ ಹಾ
ಹಾಲು, ಮೊಸರು, ಮಜ್ಜಿಗೆ, ಬಿಸಿಲು ಬೇಸ್ಗೆ ದಿನಕ್ಕಲ್ಲ ರೀ, ಅದೇ ಒಳ್ಳೆ ತಂಪು ಕೊಡ್ತಾರೆ ಭಾರಿ.
ದೇಹಕ್ಕೆ ಒಳ್ಳೆ ಒಂದು ಪುಷ್ಟಿಯನ್ನು ಕೊಡುತ್ತ. ಪುಷ್ ಹ್ಮ್ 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 ಮತ್ತೆ ಇದು ಇಷ್ಟೆಲ್ಲ ಸಗಣಿ ಗೊಬ್ಬರ ಅದು ಇದು ಅದೆಲ್ಲ ಏನ್ ಮಾಡ್ತೀರಿ?
ಹಾಂ ಅಷ್ಟೈತೆ ನೋಡ್ರಿ ಅದು ನಮಗೆ. ಹ್ಞೂ ಏ ಬರ್ತಾರೆ ಸರ್, ಅದೇ ನಮಗೆ ದೊಡ್ಡ ಲಾಭ ರೀ ಅದು.
ಹ್ಮ್
ಚಿಲ್ಲಿ ಗಿಡಕ್ಕೆ, ಹಾಗಲ ಗಿಡಕ್ಕೆ, ಇವು ಮತ್ತು ಕೊಂಡ ಆಗ ಏ ಮಾ ಸ್ವಲ್ಪ ಮಾಡ್ತೀವಿ, ಭಾಳ ಇಲ್ಲ ರೀ.
ಹಾ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತೀರೇನಪ್ಪ?
ನಮ್ಮ ತಾತ್ಪೂರ್ತಿಕ ಈಗ ಮತ್ತು ಸೂಪರ್ವೈಸರ್ ಹೇಳ್ತಲ್ಲ ರೀ ಸರ, ಅದ್ರ ಸಲುವಾಗಿ ಆ ತಾತ್ಪೂರ್ತಿಕ ಮಾಡೋದು.
ಹ್ಮ್ ಹ್ಮ್
ಇಲ್ಲಿಕಂದ್ರೆ ಅದನ್ನ ಏ ಜಾಸ್ತಿ ಮಾಡಗಲ್ಲ ರೀ ಅದನ್ನ.
ಜಾಸ್ತಿ ಯೂಸ್ ಮಾಡಲ್ಲ ನೀವು? ಹಾ ಬಹಳ ಅಪ್ ಅವಶ್ಯಕತೆ ಬಿತ್ತಂದ್ರೆ ಮಾಡ್ತೀರಿ.
ಇದನ್ನು ಹೇಳ್ತಾರೆ ಸರ, ಬೇ ಹಾಕ್ ಹಾಂ ಹಾಕ್ಬೇಡ್ರಿ ಅದನ್ನ, ತಿಪ್ಪಿ ಗೊಬ್ಬರನ ಎಷ್ಟಾರ ಹೇರಿ ಅಂತ ಅಂತಾರೆ ಅವರು.
ಮೊದಲಿಂದ ಅದೇ ಅಲ್ವಾ ಮಾಡ್ತಿರೋದು?
ಹಾಂ ಅದನ್ನು ಮಾಡ್ತಿದ್ರು ಅವರು. ಈಗ ಮತ್ತು ಇತ್ತಿತ್ಲಾಗ ಕಾಲ ಇದು ಆಗಿ ಸ್ವಲ್ಪ ಸ್ವಲ್ಪ ಹಾಕಪ್ಪ ಮತ್ತೆ ಅಂತ ಹೇಳ್ತಾರೆ ರೀ.
ಹ್ಮ್ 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 ಹ್ಮ್
ಆಮೇಲೆ ಹಾಕ್ತೇವೆ ನೋಡ್ರಿ ಸ್ವಲ್ಪ ಸ್ವಲ್ಪ.
ಭಾಳ ಸಂತೋಷ ಅಜ್ಜರ, ನಿಮ್ಮನ್ನ ಭೇಟಿಯಾಗಿ ಭಾಳ ಖುಷಿ ಆತ್ ನಮಗ.
ಹಾಂ ಏ ಹಾಂ ಏ ಖುಷಿ ಆತಲ್ಲ ರೀ ಸರ್, ಹೇಳಣ್ರಿ ನಾವು ನಮ್ಗೆ ಎಷ್ಟು ತಿಳಿತೈತೆ ಅಷ್ಟು. ಮತ್ತೆ ಹಾಂ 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 ಏ ಆರಾಮ ತಗೊಳ್ರಿ.
ಇಲ್ಲ, ಭಾಳ ನೀವು ಒಳ್ಳೆ ರೈತರದಿರಿ, ನಮಗ್ ನೋಡಿ ಭಾಳ ಖುಷಿ ಆತು. ಆ ನಮಸ್ಕಾರ ಅಜ್ಜರ.
ಹಾಂ ನಮಸ್ಕಾರ ಸರ್, ನಮಸ್ಕಾರ.
ನಮ್ಮ ವೀಕ್ಷಕರು ಈಗಿನ ಕಾಲದ ರೈತರಿಗೆ ಏನಾರ ಒಂದ್ ಸುಟ್ಟು ಮಾಹಿತಿ ಸುದ್ದಿ ಏನಾರ ಹೇಳ್ತೀರನಪ್ಪ ಅವ್ರಿಗೆ?
ಏನು ಹೇಳ್ಬೇಕು ರೀ ಸರ, ಈಗಿನ ಕಾಲ್ದವ್ರಿಗೆ ಹುಡ್ರಿಗೆ ಭಾಳ ಇದೈತ್ರಿ ಸರ್. ಇಪ್ಪಿ ಕಟ್ಟಿ ಬಿಡ್ತಾರೆ ಈಗ. ಹೊಲ್ದಾಗ ಹೋಗಂದ್ರೆ ಕೆಲಸ ಮಾಡಗಲ್ಲ, ಫೋನ್ ಸರಿಸಿ ಹಿಡ್ಕೊಂತ ಕುಂತು ಬಿಡ್ತಾರೆ. ಏನು ಕೆಲಸ ನಮ್ಗೆ ಮಾಡೋದು ಕಡಿಮೆ ರೀ ಈಗ. ಇಂತಿಂಥ ಜನ ಐತ್ರಿ ಈಗ. ಒಂದು ಮಾತು ಹೇಳಿದ್ರೆ ಸಿಟ್ಟಿಗೆ ಬಂದು ಬಿಡ್ತಾರೆ ಈಗ, ವಿಚಿತ್ರ ಜನ ಈಗ.
ಹಾ ಹಾ
ಹಂಗಾಗಿ ಏನು ಹೇಳಕ್ಕೆ ಹೋಗಲ್ಲ ರೀ ಈಗ ಭಾಳ.
ಹಾ
ಏನು ಮಾಡ್ರಿ, ಇರೋದು ಹಂಗೈತ್ರಿ ಕಾಲನ. ಅವು ಹಸಿ ಮೇವು ಹೊತ್ಕೊಂಡು ಹೋಗಂದ್ರೆ ಏ ಯಾವ ಯಾವ ಇವು ಬಂದವ್ರಿ ಸರ ಕಟಿಂಗ್ ಅಂಥ ಕಟಿಂಗ್ ಬಿಡ್ತಾರೆ.
ಎಲ್ಲಿ? ಹಾ ಹಾ
ಅವ ಬಾಚ್ಕೊಂಡು ಹೋಗಿರ್ತಾರೆ, ಹಸಿ ಮೇವು ಹೊತ್ಕೊಂಡು ಏ ನಮ್ಮ ತಲೆ ಕೆಡ್ತಪ್ಪ ಹೊಲಸಾಕತ್ತಂತಾರೆ ಸರ್.
ಓಕೆ ಅಜ್ಜ.
ವಿಚಿತ್ರ ಜನ ಈಗ.
ಉನ್ಕುಂದ ಎಲ್ಕಲ್ಲ ಹೋಗಂತ ಸರ್.